ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಂತೆ ನೋಡಿ, ಈಗ ಬಿಜೆಪಿ 5,000 ಕೋಟಿಯನ್ನ ಯಾವಾಗ ರಿಲೀಸ್ ಮಾಡ್ತೀರಿ ಅಂತ ಪಟ್ಟು ಹಿಡಿದಿರೋ ಹೊತ್ತಲ್ಲಿ Lakshmi Hebbalkar Siddaramaiah ಹೆಂಗ್ ಶಾಕ್ ಕೊಟ್ಟಿದ್ದಾರೆ ಅಂತ. Siddaramaiah ಈಗ ಸೆಷನ್ಗೆ ಕರೆದಿದ್ದಾರೆ Lakshmi Hebbalkar. Siddaramaiah ಹಾಗಾದ್ರೆ ಇಲ್ಲಿ ಏನ್ ಕ್ಲಾರಿಫಿಕೇಶನ್ ಕೊಡಬೇಕಾಗಿದೆ? Lakshmi Hebbalkar ಅವರು ಹೇಳ್ತಿರೋದು ಏನು ಅಸಲಿಗೆ? ಸಿದ್ದು ಕ್ಯಾಂಪ್ನ ಮಿನಿಸ್ಟರ್ಸ್ ಸ್ಟೇಟ್ಮೆಂಟು, Lakshmi Hebbalkar ಅವರ ಸ್ಟೇಟ್ಮೆಂಟು, ಬಿಜೆಪಿ ಅವರು ಈಗ ಮುಗಿಬಿದ್ದಿರೋದು. ಡೀಟೇಲ್ಸ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Lakshmi Hebbalkar ಅವರು ಈಗ ಎಡವಟ್ಟಾಗೋದಾಗಿ ಹೋಗಿದೆ. ಫಸ್ಟೇ ಟೆಕ್ನಿಕಲ್ ರೀಸನ್ಸು ಅಥವಾ ಏನೋ ಒಂದು ರೀಸನ್ನು ಇಂಥದ್ದಕ್ಕಾಗಿಲ್ಲ, ಮಧ್ಯದಲ್ಲಿ ಅಷ್ಟೇ 2 ತಿಂಗಳು ಯಾಕೆ ಸ್ಕಿಪ್ ಆಗಿದೆ ಅಂತ ಬರೆದು ಕೊಟ್ಟು ಬಿಟ್ಟಿದ್ರೆ ಅವ್ರು ಲಿಖಿತ ಉತ್ತರನೋ ಹಾಗೆ ಉತ್ತರನೋ MaheshTenginkai ಅವರ ಪ್ರಶ್ನೆಗೆ ಕೊಟ್ಟು ಬಿಟ್ಟಿದ್ರೆ ಇದು ದೊಡ್ಡ ವಿಷಯ ಆಗ್ತಾನೆ ಇರಲಿಲ್ಲ. ಬಟ್ ಅಲ್ಲಿ ಸಿಕ್ಕಾಕೊಂಡ್ರು. ಅಧಿಕಾರಿಗಳು ಉತ್ತರ ಕೊಡೋದಿಕ್ಕೆ ಅಸಹಕಾರ ತೋರಿ ಅವರು ಸಿಕ್ಕಾಕೊಂಡ್ರು. Lakshmi Hebbalkar ಅವರು ಸದನದಲ್ಲಿ ಕೊಟ್ಟ ಮಾಹಿತಿ ತಪ್ಪು ಅಂತ ಬಿಜೆಪಿ ಹಿಡಿದ್ಬಿಡ್ತು ಈ ಕೇಸನ್ನ. ಸೊ ನಾವು ಇದನ್ನ ಹಿಡಿದೇ ಇದ್ದಿದ್ರೆ ಹೊರಗಡೆನೆ ಬರ್ತಿರ್ಲಿಲ್ಲ. ಎಲ್ಲಿ ಹೋಯ್ತು 5,000 ಕೋಟಿ? ಇಷ್ಟಾದ್ಮೇಲೂ ಹಾಕ್ತೀವಿ ಅಂತಿದ್ದೀರೇ ಬಿಟ್ರೆ ಯಾವಾಗ ಹಾಕ್ತೀರಾ ಅಂತ ಹೇಳ್ತಿಲ್ವಲ್ಲ ಅಂತ ಪಟ್ಟು ಹಿಡ್ದಿದ್ದಾರೆ. ಈ ಹೊತ್ತಲ್ಲಿ Lakshmi Hebbalkar ಅವರು ಏನು ಹೇಳ್ತಿದ್ದಾರೆ ನೋಡಿ. ಈ ಪ್ರಶ್ನೆಗೆ ನಾನು ಉತ್ತರ ಕೊಡಲ್ಲ, ಆರ್ಥಿಕ ಇಲಾಖೆಯ ಜವಾಬ್ದಾರಿ ಹೊತ್ತಿರೋ Siddaramaiah ಬಂದು ಉತ್ತರ ಕೊಡ್ಲಿ ಅಂತಿದ್ದಾರೆ. Siddaramaiah ಬಂದು ಉತ್ತರ ಕೊಡ್ತಾರೆ ಅಂದ್ರೆ ಅರ್ಥ ಏನು? ಅಲ್ಲಿಗೆ ತನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಆಯ್ತು. ಬಿಜೆಪಿಯವರು ಹೇಳ್ತಿರೋದೇನು, ಇದು Lakshmi Hebbalkar ಅವ್ರನ್ನ ಸಿಕ್ಕಾಕ್ಸೋದಿಕ್ಕೆ DK camp ಅಂತ ಸಿದ್ದು ಕ್ಯಾಂಪಿಂದ ಆಗಿರಬಹುದು, ಇಲ್ಲವಾದಲ್ಲಿ ಎಲ್ಲರೂ ಸೇರ್ಕೊಂಡು ಪಂಗನಾಮ ಹಾಕಿರಬಹುದು, ಎರಡರೊಳಗೆ ಯಾವುದು ಅಂತ ಕೇಳ್ತಿದ್ದಾರೆ. ಈ ಟೈಮಲ್ಲಿ ನಿನ್ನೆ DKShivakumar ಅವರ ಆನ್ಸರ್ ಗಮನ ಸೆಳೀತು. ನನಗೂ ಗೊತ್ತು ಆರ್ಥಿಕ ಇಲಾಖೆ ಕೊಟ್ಟಿಲ್ಲ ಅನ್ನುವ ಮೂಲಕ ಆರ್ಥಿಕ ಇಲಾಖೆ ನಿಭಾಯಿಸ್ತಿರೋರು Siddaramaiah ಅವ್ರ ಕಡೆಗೆ ಬೆರಳು ತೋರಿಸಿದ್ರು. ಇವತ್ತು Lakshmi Hebbalkar ಅವರು ಓಪನ್ ಆಗಿ ಹೇಳಿದ್ದಾರೆ, ಇದಕ್ಕೆ ಉತ್ತರ ನನ್ನನ್ನು ಕೇಳಬೇಡಿ, ಇದು ತುಂಬಾ ಯಶಸ್ವಿ ಯೋಜನೆ, ಏನೇನೋ ಆರೋಪ ಮಾಡಿಬಿಟ್ರೆ ನಾವೇನು ಇದು ಮಾಡೋಕ್ಕಾಗಲ್ಲ, ನಾನಂತೂ ಫೈಲ್ ಮೂವ್ ಮಾಡ್ತೀನಿ, ಅಲ್ಲಿಂದ ಕ್ಲಿಯರ್ ಆದ ತಕ್ಷಣ ಒಂದು ದಿನ ಒಂದು ಕ್ಷಣನೂ ಲೇಟ್ ಮಾಡದೆ ಗೃಹಲಕ್ಷ್ಮಿಯರಿಗೆ ಹಣ ಹಾಕ್ತೀನಿ, ಆದರೆ ದುಡ್ಡು ಯಾರು ಕೊಟ್ಟಿಲ್ಲ ಅವರೇ ಬಂದು ಆನ್ಸರ್ ಮಾಡ್ತಾರೆ ಅಂದಂಗಾಯ್ತು. ಈಗ Siddaramaiah ಬಂದು ಆನ್ಸರ್ ಮಾಡ್ತಾರೆ, ಆರ್ಥಿಕ ಇಲಾಖೆ ದುಡ್ಡೇ ಕೊಟ್ಟಿಲ್ಲ ನನಗೆ ಅಂತಿದ್ದಾರೆ. ಆರ್ಥಿಕ ಇಲಾಖೆನೂ ಇವರದ್ದೇ, ಅಂದ್ರೆ ಇವರ ಸರ್ಕಾರದ್ದೇ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆನೂ ಇವ್ರ ಸರ್ಕಾರದ್ದೇ. ಪ್ರತಿಪಕ್ಷದವ್ರು ಹೇಳ್ದಂಗೆ ಕೇಳಿಸ್ತಿದೆ, ಆ ಟೋನ್ ಕೇಳಿಸ್ತಿದೆ. ಈಗ ನಮಗೆ ಸಂಬಂಧಪಟ್ಟದ್ದಲ್ಲ, ಅವ್ರು ನೋಡ್ಕೋತಾರೆ ಅನ್ನೋ ರೀತಿಯಲ್ಲಿ ಎಲ್ಲ ನಮ್ಮದೇ ಅಂದಾಗ ನಾವು ಹೆಂಗೆ ಹೇಳ್ತೀವಿ, ಆನ್ಸರ್ ಮಾಡ್ತೀವಿ? ಹೌದು, ಏನೋ ಪ್ರಾಬ್ಲಮ್ ಆಗಿದೆ, ಆರ್ಥಿಕ ಇಲಾಖೆ ಇದು ಅದು ತಾಲೂಕ್ ಪಂಚಾಯತಿ ಕಮ್ಯುನಿಕೇಶನ್ ಪ್ರಾಬ್ಲಮ್ ಹಿಂಗೇನಾದರೂ ಮ್ಯಾನೇಜ್ ಮಾಡ್ತಾರೆ. ಬಟ್ ಇಲ್ಲಿ ಹೆಂಗೆ ಹೇಳ್ತಿದ್ದಾರೆ ಅಂದ್ರೆ, ನಮ್ಮ ಇಲಾಖೆಯಿಂದ ಏನೇನು ಮಾಡಬೇಕು ಮಾಡಿದ್ದೀವಿ, ಆರ್ಥಿಕ ಇಲಾಖೆ ಈಗ ಆನ್ಸರ್ ಮಾಡಬೇಕು ಅಂತ ಸೆಡ್ಡು ಹೊಡೆದಿದ್ದಂಗೆ ನೇರವಾಗಿ, ಅದೇನು ಪರೋಕ್ಷವಾಗೂ ಅಲ್ಲ, ನೇರವಾಗಿ ಸೆಡ್ಡು ಹೊಡೆದಿರುವಂಥ ಒಂದು ಬೆಳವಣಿಗೆ ಆಯ್ತಿದು. ಕೇಳಿಸ್ಕೊಳ್ಳಿ.
ಯಾವತ್ತು ಯಾವ ತಾರೀಕಿಗೆ ಫೈನಾನ್ಸ್ ಡಿಪಾರ್ಟ್ಮೆಂಟು ನಮ್ಮ ಫೈಲನ್ನು ಕ್ಲಿಯರ್ ಮಾಡುತ್ತದೋ, ಒಂದು ಕ್ಷಣ ನಾನು ಲೇಟ್ ಮಾಡಿದೆ ಇದನ್ನ ಗೃಹಲಕ್ಷ್ಮಿಯರ ಅಕೌಂಟ್ಗೆ ಹೋಗೋ ರೀತಿ ನಾನು ನೋಡ್ಕೊಳ್ತೀನಿ. ಮಾರ್ಚ್ ಮತ್ತು ಫೆಬ್ರವರಿದಲ್ಲಿದು ಹೆಚ್ಚು ಕಡಿಮೆ ಆಗಿದ್ರೆ ಅದು ಫೈನಾನ್ಸ್ ಮಿನಿಸ್ಟ್ರು CM ಸಾಹೇಬರು ಅದಕ್ಕೆ ಉತ್ತರ ಸದನದಲ್ಲಿ ಕೊಡ್ತಾರೆ. ಮತ್ತು ಆ ರೀತಿ ಆಗಿದ್ರೆ ಖಂಡಿತವಾಗ್ಲೂ ಅದಕ್ಕಾಗಿ ಕ್ವಶನ್ ಮಾಡಕ್ ಹೋಗ್ಬೇಡಿ. ವಿರೋಧ ಪಕ್ಷದವರು 5,000 ಕೋಟಿ ಎಲ್ಲಿ ಹೋಗಿದೆ? 5,000 ಕೋಟಿ ಬಿಡುಗಡೆನೇ ಆಗಿಲ್ಲ. ಬಿಡುಗಡೆ ಆಗಿದ್ಲೆ 5,000 ಕೋಟಿ ಎಲ್ಲಿ ಹೋಗಿದೆ ಅಂತಂದ್ರೆ ಬಿಡುಗಡೆ ಆಗಿಲ್ಲ.
ಈ ಪ್ರಶ್ನೆ ಬಂದಿರೋದು, ದುಡ್ಡು ಲೂಟಿ ಯಾಕೆ ಹೊಡೆದ್ರೆ? 5,000 ಕೋಟಿ ಸಣ್ಣ ಅಮೌಂಟ್ ಅಲ್ಲ, 5,000 ಕೋಟಿ ಎಲ್ಲೋಯ್ತು? ಯಾರ ಜೋಬಿಗೆ ಹೋಯ್ತು? ಆ ಬಡವರು ಶಾಪ ಆಗ್ತಾ ಇದ್ದಾರೆ.
ಸಂಬಂಧಪಟ್ಟ ಇಲಾಖೆ ಮಂತ್ರಿ ಇರ್ತಾರೆ, ಎಲ್ಲೂ ಹೋಗಿಲ್ಲ. ಸರ್ಕಾರದಲ್ಲಿ ಖಜಾನೆಯಲ್ಲಿ ಇರ್ತದೆ, ಎಲ್ಲಿ ಹೋಗಿರ್ತದೆ ದುಡ್ಡು? ಸರ್ಕಾರದ ಹಣ ಹಂಗೆಲ್ಲ ಡೈರೆಕ್ಟಾಗಿ ಹೋಗಕ್ಕೆ ಚಾನ್ಸಸ್ ಇಲ್ಲಪ್ಪ. ಅವ್ರು ಏನೋ ವ್ಯಕ್ತಪಡ್ಕೊಂಡು BJP ಅವ್ರು ಯಾವಾಗ ಅನುಮಾನ ಪಡತ್ತಾನೆ.
ತಿಂಗಳಿಗೂ ಅದು 2,480 ಕೋಟಿ ಕೊಡಬೇಕು. ಅಂದಾಜು 5,000 ಕೋಟಿ ಎಲ್ಲೋಯ್ತು ದುಡ್ಡು? ಈ ಹೆಸರಲ್ಲಿ ಜನಗಳಿಗೆ ಮೋಸ ಮಾಡ್ತಾ ಇದ್ದಾರೆ. ನಿನ್ನೆ ಗೃಹಲಕ್ಷ್ಮಿ 2,000 ರೂಪಾಯಿ ಏನು ಕೊಡಬೇಕಾಗಿತ್ತು, ಅದು ಹೋದ ವರ್ಷದ ಬಡ್ಜೆಟ್ ಇದರಲ್ಲಿ ಬಂದಿರೋವಂಥದ್ದು. ಪಟಾಪಟ್ ಅಂತ 5,000 ಕೋಟಿ ಲೂಟಿ ಹೊಡೆದ್ಬಿಟ್ಟಿದ್ದಾರೆ. ಸುಮಾರು 1 ಕೋಟಿ 26 ಲಕ್ಷ ಮನೆಗಳಿಗೆ ತಲುಪಬೇಕಾಯ್ತು, ಅಷ್ಟು ಜನಕ್ಕೆ ತಲುಪಬೇಕಾಯ್ತು. ಪ್ರತಿ ತಿಂಗಳು ಕೂಡ 2,800 ಕೋಟಿ ಅಷ್ಟು ಹಣ ಕೊಡಬೇಕಾಗಿತ್ತು. ಮೋಸ ಮಾಡಿದ್ದಾರೆ. ಈಗ ಶಕ್ತಿ ಯೋಜನೆ ಅದರಲ್ಲೂ ಕೂಡ ಪೆಂಡಿಂಗು. ಆ ಕಾರ್ಮಿಕರೆಲ್ಲ ಬೀದಿಗಿಳಿದು ಹೋರಾಟಕ್ಕಿಳಿದಿದ್ದಾರೆ. ಈಗೆಲ್ಲ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಅವರೆಲ್ಲ ಬೀದಿಗಿಳಿದು ಹೋರಾಟ ಮಾಡಿದ್ದಾರೆ. ಗ್ಯಾರಂಟಿ ಹೆಸರಲ್ಲಿ ಜನಗಳಿಗೆ ಮೋಸ ಮಾಡ್ತಾ ಇದ್ದಾರೆ. ನಿನ್ನೆ ಗೃಹಲಕ್ಷ್ಮಿ 2,000 ರೂಪಾಯಿ ಏನು ಕೊಡಬೇಕಾಗಿತ್ತು, ಅದು ಹೋದ ವರ್ಷದ ಬಡ್ಜೆಟ್ ಇದರಲ್ಲಿ ಬಂದಿರೋವಂಥದ್ದು.
ತಕ್ಕಂಥದ್ದಿದೆ. 2 ತಿಂಗಳದು ಅವರಿಗೆ ಗೃಹಲಕ್ಷ್ಮಿ ಹಣ ಹೋಗಿಲ್ಲ. ಇದು ಸಿಕ್ಕಾಕೊಂಡ ಮೇಲೆ ಇದು ಮಾತಾಡಿ ಸಿಕ್ಕಾಕೊಂಡಿರೋದು. ಆದರೆ ಇನ್ನೆಷ್ಟು ತಿಂಗಳು ಹೋಗಿಲ್ವೋ, ಜನ ಎಲ್ಲ ಕಡೆ ಕೇಳ್ತಿದ್ದಾರೆ, ನಮಗೆ ಬಂದಿಲ್ಲ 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 ಮಾತಾಡ್ತಾರೆ. ಆದರೆ ಸರ್ಕಾರ ಸುಳ್ಳು ಹೇಳ್ಕೊಂಡು ಇವತ್ತು ಸಿಕ್ಕಿ ಬಿದ್ದಿದೆ. ಆ ಕಾರಣದಿಂದ ಹಣ ಎಲ್ಲಿ ಹೋಗಿದೆ ಯಾಕೆ ಕೊಟ್ಟಿಲ್ಲ? ಮತ್ತು ಆ ಹಣ ಎಲ್ಲಿ ಹೋಗಿದೆ? ಯಾರ ಅಕೌಂಟ್ಗೆ ಹೋಗಿದೆ? ಯಾರ ಖಾತೆಗೆ ಹೋಗಿದೆ? ಯಾವ ಚುನಾವಣೆಗಳಿಗೆ ಹೋಗಿದೆ ಈ ಹಣ? ಸರ್ಕಾರ ಹೇಳಬೇಕಲ್ಲ.
ಬಿಜೆಪಿ ಅವ್ರು ಹೇಳ್ತಿರೋದಿಷ್ಟೇ, 5,000 ಕೋಟಿ ಮಧ್ಯದಲ್ಲಿ ಎಗರಿಸಿದ್ದಾರೆ. ನೀವು ಸೀನಿಯಾರಿಟಿ ಮೇಲೆ ಕೊಡ್ತಾ ಹೋಗ್ಬೇಕು ಮನ್ಸು. ಆ ಸಂಬಳ ಫಾರ್ ಎಕ್ಸಾಂಪಲು ಜನವರಿ ಫೆಬ್ರವರಿ ಅಲ್ಲ, ಫೆಬ್ರವರಿ ಮಾರ್ಚಲ್ಲಿ ಸಂಬಳ ಆಗಿಲ್ಲಪ್ಪ ಅಂದ್ರೆ ಏನು ಮಾಡ್ತಾರೆ? ಏಪ್ರಿಲಲ್ಲಿ ಸಂಬಳ ಕೊಡುವಾಗ ಫಸ್ಟು ಯಾವ್ದು ಪೆಂಡಿಂಗ್ ಇದೆಯೋ ಆ ಮಂತದ ಕ್ಲಿಯರ್ ಮಾಡಿ ಮುಂದಕ್ಕೆ ಹೋಗ್ತಾರಲ್ವ? ಕಾಮನ್ ಸೆನ್ಸ್ ಇದು. ಇಲ್ಲಿ ಹೆಂಗೆ ಹಿಂಗಾಯ್ತು, ಮಧ್ಯದ್ದು ಸ್ಕಿಪ್ ಮಾಡಿ ಮುಂದಿಂದ ಕೊಟ್ಕೊಳ್ತಾ ಹೋಗಿದ್ದಾರೆ ಅಂದ್ರೆ ಮೋಸ ಮಾಡುವ ಉದ್ದೇಶ ಕ್ಲಿಯರ್ ಆಗಿತ್ತು. ಅದು ಕೂಡ ಒಂದೆರಡಲ್ಲ, 5,000 ಕೋಟಿ ದುಡ್ಡು, ಸಣ್ಣ ಅಮೌಂಟ್ ಅಲ್ಲ. ಎಲ್ಲಿಗೆ ಡೈವರ್ಟ್ ಮಾಡಿದ್ದೀರಾ ಅಂತ ಕೇಳ್ತಿದ್ದಾರೆ. ಅದಕ್ಕೆ ಭೈರತಿ ಸುರೇಶ್ ಅವರು ಹೇಳ್ತಾರೆ, ಅದಕ್ಕೆ ಸಂಬಂಧಪಟ್ಟ ಸಚಿವರು ಇರ್ತಾರೆ, ಅವ್ರು ಹೊಣೆಯಾಗಿರ್ತಾರೆ, ಅದು ಖಜಾನೆಯಲ್ಲಿ ಇರುತ್ತೆ, ಎಲ್ಲಿ ಹೋಗತ್ರಿ ಅಂತಾರೆ. ಸೊ ಇವ್ರು ಹೇಳ್ತಿರೋದು ಸಂಬಂಧಪಟ್ಟ ಸಚಿವರ ಮೇಲೆ, ಭೈರತಿ ಸುರೇಶ್ ಸಿದ್ದು ಕ್ಯಾಂಪ್ನವರು. LaxmiHebbalkar ಅವ್ರು ಹೇಳ್ತಿರೋದು ನಾವು ಆನ್ಸರ್ ಮಾಡಲ್ಲ, ಇದಕ್ಕೆ ಆರ್ಥಿಕ ಇಲಾಖೆ ಜವಾಬ್ದಾರಿ ಹೊತ್ತಿರೋ CM answer ಮಾಡ್ತಾರೆ ಅಂತ ಹೇಳಿ ಕೇಳಿ ನಿನ್ನೆ ಆನ್ಸರ್ ಮಾಡೋ ಟೈಮಲ್ಲಿ Siddaramaiah ಹುಷಾರಿಲ್ಲ, ಆನ್ಸರ್ ಮಾಡಬೇಕಾಗತ್ತೆ ಅಂತಾನೆ ಹುಷಾರಿಲ್ಲದ ನೆಪ ಹೂಡಿದ್ರು ಅನ್ನೋದು ಬಿಜೆಪಿಗರ ಆರೋಪ. ಒಟ್ಟಾರೆಯಾಗಿ ಕಣ್ಣು ಮುಚ್ಚಿಕೊಂಡು ಹಾಲು ಕುಡಿದ್ರು ಗೊತ್ತಾಗಲ್ಲ ಅನ್ನೋ ಥರ ಆಯ್ತಾ ಕಾಂಗ್ರೆಸ್ನ ಪರಿಸ್ಥಿತಿ. ದೊಡ್ಡ ಅಮೌಂಟು ಜನರಿಗೇನೆ ನಾಮ ಹಾಕೋದಿಕ್ ಸರ್ಕಾರ ಹೊರಟಿತ್ತ ಅಂತ ಬಿಜೆಪಿ ಈಗ ಮುಗಿಬೀಳ್ತಿದೆ. ಅಕಸ್ಮಾತ್ ಇದು ಯಾರಿಗೂ ಗೊತ್ತಾಗದೆ ಮಧ್ಯದಲ್ಲಿ ಸ್ಕಿಪ್ ಆಗಿದ್ದು ಯಾರ ಗಮನಕ್ಕೂ ಬರದೆ, ಸಾಮಾನ್ಯವಾಗಿ ಡಿಲೇ ಹಾಕ್ತಿರ್ತಾರಲ್ಲ ಎರಡೆರಡು ತಿಂಗಳು ಅಂತ ಅಂದ್ಕೊಂಡು ಹಂಗೆ ಇದ್ದಿದ್ರೆ ಅದು ಹಾಗೆ ಮುಂದಕ್ಕೆ ಹೋಗ್ತಾ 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 ಕಡೆಗೆ ಇವರ ಅಧಿಕಾರದ ಅವಧಿ ಮುಗಿತಿತ್ತು, ಅಥವಾ ಈ ವರ್ಷದ ಆರ್ಥಿಕ ವರ್ಷ ಅಂತ ಮುಗ್ದು ಹೋದ್ರೆ ಆಮೇಲೆ ಆರ್ಥಿಕ ಇಲಾಖೆ ಹಳೇದು ಅಂತ ಪೆಂಡಿಂಗ್ ಇಡ್ತಿದ್ರು, ಏನೋ ಒಂದು ಆಗ್ತಿತ್ತು. ಸೊ ಇವ್ರ ಪ್ಲಾನ್ ಇದ್ದಿದ್ದೇ ಗೊತ್ತಾಗ್ದಿದ್ದಂಗೆ ಸಾಗ್ ಹಾಕ್ಬಿಡೋದು. ಸೊ ಆ 5,000 ಕೋಟಿನ ಏನೋ ಮಾಡಿದ್ದೀರಿ ನೀವು, ಅದಕ್ಕೆ ಅಧಿಕಾರಿಗಳು ನಾವು ಮಾಹಿತಿ ಕೇಳ್ದಾಗ ಕಳ್ಳಾಟ ಆಡಿದ್ದು, ಅಸಹಕಾರ ತೋರಿದ್ದು, ಹಕ್ಕು ಜೊತೆ ಮಂಡಿಸ್ತೀವಿ ಅಂತ ಹೆದರಿಸದ ಮೇಲೆ ಕೊಟ್ಟರು ನೋಡಿ ಮಾಹಿತಿನ, ನೀವು ಸಿಕ್ಕಾಕೊಂಡ್ರಿ ಅಂತ ಬಿಜೆಪಿ ಹೇಳ್ತಿರೋದು. ಈಗ ಕುತೂಹಲಕಾರಿಯಾಗಿದೆ. ಬಿಜೆಪಿ ಅಸ್ತ್ರ ಸಿಕ್ತು, ಅಟ್ಯಾಕ್ ಮಾಡಿದ್ರು, ಆದ್ರೆ ಕಾಂಗ್ರೆಸ್ನ ಒಳಗಡೆ ಹೊತ್ಕೊಂಡಿದೆ ನೋಡಿ ಈಗ ಈ ಡೆವಲಪ್ಮೆಂಟ್ ಇಂದ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.